ಇದ್ರು ಅಲ್ಲಿ, ಅದು ಕಾಣ್ತಾ ಇತ್ತು. ಸೊ ಯಾವ ಕಾರಣಕ್ಕೆ?
ಹಾ, ಇಲ್ಲ ಇಲ್ಲ ಇಲ್ಲ, ಅವರು ಮಹಿಳಾ ಆಯೋಗರು ಅಂದ್ರು, ನಾನು ಮಹಿಳೆಯರನ್ನ ಸಭೆ ಕರೆದಿದ್ದೀನಿ ಅಂದ್ರು. ಅದಕ್ಕೆ ಇಲ್ಲಿ ಅಲ್ಲಿರೋ ಪುರುಷರು ಹೌದಾ ಹಂಗಾರೆ ನಾವು ಅಲ್ವೇನೋ ಅಂತ ಎದ್ರು. ಅದಕ್ಕಿಲ್ಲ ಇಲ್ಲ ನೀವು ಕೂತ್ಕೊಳ್ಳಿ ಅಂತ ಹೇಳಿ.
ಆ ಇವನು ಯಾರಪ್ಪ ಇವನು?
ಮೇಡಮ್ ಇವಾಗ
ಅಲ್ಲ, ಕಮಿಟಿ ರಚನೆಗೆ ಚಿತ್ರರಂಗದಿಂದಲೇ ವಿರೋಧ ಬರ್ತಿದ್ಯಾ?
ಹಾ, ಆ ಥರದ್ದು ಏನಿಲ್ಲ. ಆ ಥರ ಕಮಿಟಿ ರಚನೆ ಬಗ್ಗೆ ಇನ್ನೂ ಬಂದಿಲ್ಲ.
ಮ್ಯಾಮ್
ಈಗೇನು ಲೈಂಗಿಕ
I think
committee ರಚನೆ ಬಗ್ಗೆ ಬಂದಿಲ್ಲ.
ಮೇಡಮ್, ಲೈಂಗಿಕ ಶೋಷಣೆ ವಿಚಾರವಾಗಿ ಏನಾದ್ರು ಮಾತಾಡಿದ್ರೆ ಏನಾದ್ರು ಈಗ ಒಂದಷ್ಟು ಜನ ಮಾತಾಡ್ತಾರೆ.
ಇಲ್ಲ, ಇನ್ನು ಸ್ಟಾರ್ಟ್ ಮಾಡಿ ಮಾಡಿದ್ದಾರೆ. ನಾವು ಹೇಳ್ತಿರೋದು ನನ್ನ ನನ್ನ ವೈಯಕ್ತಿಕವಾದ ಅಭಿಪ್ರಾಯ ನಾನು ಏನ್ ತಿಳಿಸಿದೆ ಅಂದ್ರೆ, ನಾವಿನ್ನು ಲೇಬರ್ ಆಕ್ಟ್ ಅಲ್ಲೇ ಇದ್ದೀವಿ. ಕನ್ನಡ ಚಿತ್ರರಂಗ ಒಂದು ಯೂನಿಯನ್ ಆಗಿದೆ ಹೊರತು ಒಂದು ಉದ್ಯಮ ಆಗ್ಲಿಲ್ಲ.
ಮಂಗಳ
ಅಂದ್ರೆ ಉದ್ಯಮ ಅಂತ ಘೋಷಣೆ ಮಾಡಿದ್ರೆ, ಘೋಷಣೆ ಮಾಡಿದ್ರು ಸರ್ಕಾರ, ಹೋದ ಸರ್ಕಾರ ಘೋಷಣೆ ಮಾಡಿದ್ರೆ ಹೊರತು ಅದು ಕಾರ್ಯರೂಪಕ್ಕೆ ಬರಲಿಲ್ಲ. ಉದ್ಯಮ ಅಂತ ಯಾವಾಗ ಆಗ್ತದೆ ಸರ್ಕಾರದಿಂದ, ಅವಾಗ ಇಂತಹ ಎಲ್ಲಾ ಫೆಸಿಲಿಟೀಸ್ಗಳು, ಇಂತಹ ಏನೇನ್ ಸಂಘಗಳಾಗಬೇಕು ಅದೆಲ್ಲ ನ್ಯಾಚುರಲ್ ಆಗಿ ಬರ್ತವೆ. ಅದಕ್ಕೆ ನಾನು ಆಯೋಗದ ಅಧ್ಯಕ್ಷೆಯನ್ನ ನಾನು ಕೇಳ್ಕೊಂಡಿದ್ದೇನೆ.
ಹಲೋ ಅಣ್ಣ, ತಗ್ಲಿಸ್ಬೇಡ.
ನಾನು ಒಬ್ಬ ರೆಸ್ಪಾನ್ಸಿಬಲ್ ವುಮೆನ್ ಆಗಿ ನಾನು ಕೂಡ ರಾಜಕೀಯದಲ್ಲಿ ಇರೋದ್ರಿಂದ ನಾನು ನಮ್ಮೆಲ್ಲರ ಫಸ್ಟ್ ಒಂದು ಧ್ಯೇಯ ಏನಾಗಬೇಕು ಅಂದ್ರೆ ಈ ಉದ್ಯಮ ಅಂತ ಘೋಷಣೆಯನ್ನ ಕಾರ್ಯರೂಪಕ್ಕೆ ತರಬೇಕು ಅನ್ನೋದು, ಅದನ್ನ ಮಾತ್ರ ಹೇಳ್ಬೇಕು.
ಹಲೋ ನಮ್ಮ ಶೂಟ್ ಅಣ್ಣ, ಒಂದು ಐದು ನಿಮಿಷ. ಹಾಂ, ಸರಿ ಸರಿ.
ಯಾಕಂದ್ರೆ ಮೇಡಮ್, ಈ ಕಮಿಟಿ ಉದ್ದೇಶ ಬಂದು ಬರೀ ಲೈಂಗಿಕ ಶೋಷಣೆ ಅಥವಾ ಕಿರುಕುಳ ಒಂದೇ
ಗುರು. ಸಾರಿ ಮಗ,
ಹೌದು ಹೌದು, ಅದನ್ನ
ಅಲ್ಲ,
ಸಾರಿ ಮಗ.
ಹೇಳ್ತಿದ್ರು.
ಸಮಾನತೆ ಹಕ್ಕು ಜೊತೆಗೆ ಲಿಂಗ ತಾರತಮ್ಯ ಇದೆಲ್ಲ
ಮೂಲಭೂತ ಸೌಕರ್ಯಗಳು.
ಅಲ್ಲ, ಅದನ್ನ ಹೇಳ್ತಿದ್ರು ಕೆಲವರು ನೀರ್ ಕೊಡೋದಿಲ್ಲ ಅಂತಾರೆ, ಕ್ಯಾರವನ್ ಕೊಡೋದಿಲ್ಲ ಅಂತಾರೆ.
ಸೌಕರ್ಯ ಎಲ್ಲ. ಹಾ, ಹಂಗಿದ್ರೆ ಯಾಕೆ ವಿರೋಧ ಅನ್ನೋದು
ವಿರೋಧ ಯಾರು ವ್ಯಕ್ತನೇ ಪಡಿಸಿಲ್ಲಮ್ಮ ಅದ್ರ ಬಗ್ಗೆ.
ಮೇಡಮ್
ಅಂಗೀಕಾರ ಆಗುತ್ತೆ.
ಅಲ್ಲ, ಆ ತರದ್ ಇದ್ರೆ ದಯವಿಟ್ಟು ಹೇಳಿ. ನಾವು
ಮೇಡಮ್, ಇಲ್ಲಿ ತನಕ ಸೆಕ್ಸುವಲ್ ಅಬ್ಯೂಸ್ ತನಕ
ಮೇಡಮ್ ಇವಾಗ ಒಳಗಡೆ ಒಳಗಡೆ ನಡೆ
ಇಲ್ಲಮ್ಮ ಇಲ್ಲ,
ಮಾತಾಡಿಲ್ಲ.
ಒಳಗಡೆ ನಡೆದಿರೋದನ್ನ ನೋಡಿದ್ರೆ ನಟಿಯರ ಧ್ವನಿಯನ್ನ ಅಡಗಿಸುವಂತ ಪ್ರಯತ್ನಗಳು ಆಗ್ತಾ ಇತ್ತು ಅಂತ ಅನ್ಸುತ್ತೆ.
ಏ ಇಲ್ಲಮ್ಮ ಇಲ್ಲಮ್ಮ, ಏ ಚಿ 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 ಏ ಇಲ್ಲಮ್ಮ ಇಲ್ಲಮ್ಮ, ಆ ಥರದ್ದು ಖಂಡಿತವಾಗ್ಲೂ ಆಗ್ತಾ ಇರ್ಲಿಲ್ಲ. ಅವ್ರು ಕೇಳ್ತಿದ್ರು ಏನಾಗ್ತಿದೆ ಏನಾಗ್ತಿದೆ ಅಂತ ಕೇಳ್ತಿದ್ರು.
ಯಾರ್ದು ಮೊಬೈಲು? ಹಿಂದೆ ತಗೊಳಪ್ಪ.
ಖಂಡಿತವಾಗ್ಲೂ ಇಲ್ಲ. ಆ ಥರದ್ದು ಏನಾದ್ರು ಇದ್ರೆ ಯಾವ ಪ್ರೊಡಕ್ಷನ್ ಅಲ್ಲಿ ಆಗಿದೆ, ಯಾರು ನೀರ್ ಕೊಡಲ್ಲ ಅಂತ ಹೇಳಿದ್ದಾರೆ, ಅವನು ಆ ತರ ಹೇಳ್ತಿದ್ರಮ್ಮ ಅಷ್ಟೇ.
ಅದೇ ಮೇಡಮ್, ಇಲ್ಲಿ ಅದೇ ಬರ್ಬಾರ್ದು ಅಂತ ಹೇಳಿದಲ್ವಾ, ಕೇಳ್ಬಾರ್ದು ನೀವು.
ಅದೇ ಅದೇ ಇಲ್ಲ ಇಲ್ಲ, ಅದು ಸಮಗ್ರವಾಗಿ ಚರ್ಚೆ
ಆ ನಟಿಯರ್ಗಾಗಿರೋ ಸಮಸ್ಯೆಗಳನ್ನ ಅವಳು ಅವ್ರ ಕಮಿಟಿ ಮಾಡಿದ್ರೆ ಹೇಳ್ಕೊಳ್ತಾರೆ ಅವ್ರು.
ಹೇಳ್ಬೋದು ಹೇಳ್ಬೋದು ಹೇಳ್ಬೋದು
ಆ ಸೆಟ್ ಅಲ್ಲಿ ಯಾವ ಸೆಟ್ ಅಲ್ಲಿ ಆಯ್ತು, ಯಾವ ನಟ
ಅವ್ರಿಗೆ
ಖಂಡಿತವಾಗಿ.
ಹಂಗ್ ಮಾಡಿದ್ರು, ಯಾರು ಹಂಗ್
ಗೊತ್ತಾಗಿರ್ಬೋದು ಯಾರು ಯಾರಿಗೆ
ಅದನ್ನೇ
ಮಾಡಿದ್ರು, ಅದನ್ನ
ಹೇಳ್ಕೋಬೇಕು, ಎಲ್ಲಿ
ಈಗ ಈಗ ಚೇ
ಯಾಕೆ ಇಲ್ಲಿ ಕೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ಸಮಸ್ಯೆಗಳು
ನ್ಯಾಯ ಸಿಗುತ್ತೋ ಇಲ್ಲ ನಮಗೆ.
ಅಲ್ಲ ಅಲ್ಲ
ಮಾತ್ರ ಕೇಳ್ಬೇಕು.
ಕರೆಕ್ಟ್,
ಏ ಖಂಡಿತವಾಗ್ಲೂ ಕೇಳ್ಬೋದು.
ಯಾವ ಟೀಮು ಏನು ಯಾರು ಮಾಡಿದ್ರು ಅಂತ ಕೇಳ್ಬಾರ್ದು.
ಕರೆಕ್ಟ್. ನನಗೊಂದು
ನೀನ್ ಮಾತಾಡ, ನಾನ್ ಮಾತಾಡ್ಲೆ ಎಲ್ಲ ಇವಳೆ.
ಸರಿ ಮೇಡಮ್.
ಇಲ್ಲಿ ಡೆಫಿನೆಟ್ ಆಗಿ ನಾವ್ ಬಂದಿರೋದು ಅದೇನೆ, ಚೇಂಬರ್ ಹೇಳ್ತಿರೋದು ಅದೇನೆ. ಆ ತರದ ಯಾವ ಎಲ್ಲಾಗಿದೆ ದಯವಿಟ್ಟು ನಮ್ ಗಮನಕ್ಕೆ ತನ್ನಿ.
ಮಗ, ಈ ಕೈ ಯಾರ್ದು?
ಇಲ್ಲ ಅಂದ್ರೆ ನೀವೇ ಅದನ್ನ ತಗೊಳ್ಳಿ, ಸುಮೋಟೋ ತರ ತಗೊಳ್ಳಿ, ಅಥವಾ ಯಾರಾದ್ರೂ ಕಂಪ್ಲೇಂಟ್ ಹೇಳಿದ್ರೆ ಹೇಳಿ, ನಮಗೂ ಹೇಳಿ, ನಾವು ಬಂದು ಇನ್ವಾಲ್ವ್ ಆಗ್ತೀವಿ ಅಂತ ಹೇಳ್ತಿದ್ದಾರೆ ವಿನಃ ನಾವು ಯಾವುದೇ ಹೆಣ್ಣು ಮಗಳ, ಸಿನಿಮಾ ಹೆಣ್ಣು ಮಗಳ ಧ್ವನಿಯನ್ನ ಅಡಗಿಸುವಂತ ಕಾರ್ಯ ಯಾರು ಮಾಡಕ್ ರೆಡಿ ಇಲ್ಲ.
ಈಗ ಸದ್ಯಕ್ಕೆ ಸೆಕ್ಸುವಲ್ ಅಬ್ಯೂಸ್ ಬಗ್ಗೆ ಮಾತಾಡಿಲ್ಲ, ಬೇರೆ ಯಾವ ವಿಚಾರಗಳ ಬಗ್ಗೆ ಚ- ಇಲ್ಲಿ ತನಕದ್ದು.
ಅಲ್ಲಲ್ಲ, ಇದನ್ನೇ ಹೇಳ್ತಿದ್ದೀವಿ ಎಲ್ಲರೂ, ಇದು it is in the labour act still. So ನಾವು ಲೇಬರ್ ಆಕ್ಟ್ ಇದ್ದಾಗ ಕೆಲವು ಒಂದು ಸಾಲಿಡ್ ಆಕ್ಟ್ಗಳನ್ನ ಇಲ್ಲಿ ತರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಯೂನಿಯನ್ ಅಲ್ಲೇ ಇದೀವಿ, ಇನ್ನು ಯೂನಿಯನ್ ಅಂತಾನೆ ಕರೀತಿದ್ದಾರೆ. ಸಿನಿಮಾ is union ಅಂದ್ರೆ ಚಿತ್ರರಂಗ ಅಂತ ಕರೀತಿದ್ದಾರೆ. ಚಿತ್ರೋದ್ಯಮ ಅಂತ ಘೋಷಣೆ ಮಾಡಿದ್ರು ಕೂಡ ಇದು ಉದ್ಯಮ ಆಗಲಿಲ್ಲ.
ಅದರಿಂದ ನಾವೆಲ್ಲ ಸರ್ಕಾರ ಅಂದ್ರೆ ರಾಜಕೀಯನ ಬೆರೆಸದೆ ಯಾವುದೇ ಸರ್ಕಾರವಾಗಿರ್ಲಿ ಅದನ್ನ ಘೋಷಣೆ ಮಾಡಿದ್ದೀರಿ, ಅದನ್ನ ಕಾರ್ಯರೂಪಕ್ಕೆ ತನ್ನಿ ಅನ್ನೋದೇ ನನ್ನ ಕೂಗು. ನಾನು ನನ್ನ ವೈಯಕ್ತಿಕ ಅಭಿಪ್ರಾಯ ತಿಳಿಸ್ಕೊಳ್ತೀನಿ.
ಮ್ಯಾಮ್, ಒಂದ್ ಪ್ಯಾಡ್ ಕೂಡ ಚೇಂಜ್ ಮಾಡಕ್ ಬಿಡಲ್ಲ ಅನ್ನೋ ಆರೋಪ ಅದ್ರ ಬಗ್ಗೆ.
ಅದ ಅದನ್ನೇ ಅದನ್ನೇ ನಾವು ಹೇಳಿದ್ವಿ. ಅದು ಆ ಥರದ್ದು ಯಾವ್ದಾದ್ರು ಇದ್ರೆ, ಸಮಸ್ಯೆ ಇದ್ರೆ, ಅದಿದ್ರೆ ನೀವು ಇವನ್ ಮಹಿಳಾ ಆಯೋಗಕ್ಕೆ ದೂರ್ ಬಂದಿದೆ, ಬರ್ತಾ ಇದೆ, ಆ ಥರದ್ದು ಇದು ಕೇಳಿದೀನಿ ನಾನು ಅಂದ್ರು. ತಕ್ಷಣ ಅವರು ಸರ್ ಎಲ್ಲಿಗೆ ಬಂದಿದೆ, ಯಾವ ಪ್ರೊಡಕ್ಷನ್ ಅಲ್ಲಿ ಆಯ್ತು, ಏನಾಯ್ತು ನಮ್ಗೆ ಹೇಳಿದ್ರೆ ನಾವು ಆ ಪ್ರೊಡಕ್ಷನ್ ಅವ್ರನ್ನ ಕರೆಸಿ ಮಾತಾಡ್ತೀವಿ ಅನ್ನೋ ಮಾತನ್ನು ಚೇಂಬರ್ ಅವ್ರು ಹೇಳಿದ್ದಾರೆ. ಆಮೇಲೆ ಆಯೋಗವೂ ಕೂಡ ನಾವು ಆ ಆಯೋಗಕ್ಕೂ ಕೂಡ ಹೇಳಿದೀವಿ, ನೀವು ಕೂಡ ಅದರಲ್ಲಿ ನಮ್ಮ ಜೊತೆ ಸೇರಿ ನಮ್ಗೆ ಒಳ್ಳೆ ಇದು ಮಾಡ್ಕೊಡಿ ಅಂತಾನೆ ಹೇಳಿದೀವಿ ಹೊರತು.